ನಾನು ಸ್ಪಷ್ಟಪಡಿಸ್ಬೇಕು, ಅದಕ್ಕಾಗಿ ಮಾತಾಡ್ತೀನಿ, ಅದಕ್ಕೆ ಮಾತಾಡೋದಿಲ್ಲ. ಯಾಕಂದರೆ ಇಲ್ಲಿ ಆ್ಯಕ್ಟಿವ್ ಪೊಲಿಟಿಷಿಯನಲ್ಲಿ ನಾನೀಗ ಆ್ಯಕ್ಟಿವ್ ಆಗಿ ಇನ್ನೂ ಪಾಲಿಟಿಕ್ಸಲ್ಲಿ ಇದ್ದೀನಿ ಮತ್ತು ಆ ಕ್ಷೇತ್ರದವನು, ಅಕ್ಕಪಕ್ಕದ ಕ್ಷೇತ್ರದಲ್ಲೂ ಎಮ್ ಎಲ್ ಎ ಆಗಿದ್ದೆ, ಮೂರು ಸರಿ ಎಮ್ ಎಲ್ ಎ ಆಗಿದ್ದೆ, ಈಗ ಮುಂದೆ ಆಗೋಣ. ಯಾಕೆ ಹೇಳ್ತೀನಿ ಅಂದರೆ ಸ್ಪಷ್ಟಪಡಿಸ್ಕೊಳ್ಬೇಕು. ಯಾಕಂದರೆ ರಾಜಕಾರಣಿಗಳೆಲ್ಲ ಒಂದೇ ಅಂತ ಹೇಳ್ತೀರಿ, ಒಂದೇ ಮತ್ತೆ ಅದರಲ್ಲಿ ಡೌಟೇ ಇಲ್ಲ, ಅದು ಲೋಕಕ್ಕೆ ಗೊತ್ತಾಗೋಗಿದೆ. ಆದರೆ ಈ ವಿಷಯದಲ್ಲಿ ಎರಡು ಸಾವಿರದ ಹದಿನೆಂಟು ಹತ್ತೊಂಬತ್ತರಲ್ಲಿ ಸರ್ವೆ ಆಯಿತು, ನನಗೆ ಗೊತ್ತಾಯಿತು. ಕೂಡಲೇ ಈಗಿನ ಆಗ ಹೆಸರಂತ ಈಗಲೂ ಹೆಸರಾಂತ ಪತ್ರಕರ್ತರು ಬೆಂಗಳೂರಿನಿಂದ ಪತ್ರಕರ್ತರು ಕರ್ಕೊಂಡು ಎನ್ ಡಿ ಸತೀಶ್ ಅವರು, ಎನ್ ಡಿ ಸತೀಶನ ಹಾಂ ಇದೇ ಸತೀಶನ್ ಕರ್ಕೊಂಡು ಈಗ C N N I B South India head ಇದ್ದಾರೆ ಅವರು, D P Satish, sorry D P Satish ಕರ್ಕೊಂಡು ಲೋಕಲ್ ಪತ್ರಕರ್ತರನ್ನ ಸಾಗರದವ್ರು ಕರ್ಕೊಂಡು, ಜೈನ್ ಬಂದಿದ್ರೆ ನನಗೆ ಗೊತ್ತಿಲ್ಲ, ಹೋಗಿ ನೋಡಿದ್ವಿ.
D P D P Satish D P D P Satish.
ಇದು ಈ ಥರ ಗೊಂಡಾರಣ್ಯದಲ್ಲಿ ಮಾಡಕ್ಕೆ ಸಾಧ್ಯವೇ ಇಲ್ಲ, ಅರಣ್ಯ ಅಲ್ಲ ಅದು, ದಟ್ಟಾರಣ್ಯ ಅಲ್ಲ, ಗೊಂಡಾರಣ್ಯ, ಇದು ಸಾಧ್ಯ ಇಲ್ಲ ಅಂತ ಹೇಳಿ ಹೇಳ್ಕೊ ಬಂದ್ವಿ. ಕೂಡಲೇ ಬಂದವನು ಅವತ್ತಿನ ಮುಖ್ಯಮಂತ್ರಿಗಳು ನಮಗೆ ಸಲಿಗೆಯಲ್ಲೇ ಇದ್ದರು. ನಾನು ಎರಡು ಮೂರು ಒಂದು ಬೇರೆ ಯೋಜನೆ ನಿಲ್ಲಿಸಿದ್ದೆ ಆ ಸಲಿಗೆಯಿಂದನೇ, ಯಾವುದು ತ್ಯಾಗರ್ತಿ ಹತ್ರ ಇರಲಿ. ಬಂದವನಿಗೆ ಹೇಳಿದೆ, ಸರ್ ಸರ್ ಇದೆಲ್ಲ ಆಗೋದಲ್ಲ, ಅಲ್ಲಿ ಹೋಗಿ ಅರಣ್ಯವನ್ನು ಬಗದು ದಟ್ಟಾರಣ್ಯದಲ್ಲಿ ಮಾಡ್ತಾರೆ ಅಂತ ನನ್ನ ಭಾಷೆಯಲ್ಲಿ ಹೇಳಿದೆ ನಾನು. ಇದೆಲ್ಲ ಆಗ ಬದುಕೇ ಅಲ್ಲ, ಮತ್ತು ಕೆಟ್ಟ ಹೆಸರು ಬಂದ್ಬಿಡುತ್ತೆ, ಇದು ಎಲ್ಲಿಂದ ಎಲ್ಲಿಗೂ ಹೋಗ್ಬಿಡುತ್ತೆ, ಲಕ್ಷಾಂತರ ಮರಗಳು ಹೋಗ್ಬಿಡುತ್ತೆ. ಇವ್ರು ಹೇಳೋದು ಬರೀ ನೂರ ನೂರು ಎಕರೆ ಇನ್ನೂರು ಎಕರೆ ಮಾಡ್ತೀವಿ ಅಂತ ಸಾಧ್ಯ ಇಲ್ಲ ಅಂದರೆ ಅವರು ಕೂಡಲೇ ತಗೋ ಫೋನು ಅಂದರು. ತಗೊಂಡು ನೋಡಪ್ಪ ಅದೆಲ್ಲ ಇದು ಸದ್ಯಕ್ಕೆ ಅದ್ಯಾವುದು ಕೇಳ್ಕಕ್ಕೆ ಹೋಗ್ಬೇಡ್ರಿ ಅಂದರು. ಆಮೇಲೆ ಮತ್ತೆ ಹೋಗಿ ಇಪ್ಪತ್ತೆರಡು ಕೋಟಿ ಡಿ ಪಿ ಆರ್ ನಮಗೆ ಟೆಂಡರ್ ಆಗ್ಬಿಡುತ್ತೆ ಯಾರಿಗೋ, ಡಿ ಪಿ ಆರ್ ಒಂದು ಆಗಲಿ ಸರ್, ಡಿ ಪಿ ಆರ್ ಒಂದು ಮಾಡ್ತೀವಿ ಸರ್ ಅಂತ ಹೇಳಿ ಅಷ್ಟಕ್ಕೆ ಮುಗಿಸಿದ್ರು. ಅವತ್ತಿನ ಮುಖ್ಯಮಂತ್ರಿಗಳು ಆ ಕ್ಷಣದಲ್ಲೇ ಸೂಚನೆ ಕೊಟ್ಟರು ಓರಲ್ ಆಗಿ. ಅದು ಪೇಪರಾಗಿ ಏನೂ ಮಾಡ್ಸೋಕ್ಕಾಗಿಲ್ಲ, ನಾನು ಮರೆತುಬಿಟ್ಟೆ, ನಾನು ಬಿಟ್ಬಿಟ್ಟೆ, ಅಲ್ಲಿ ಮುಗೀತದು. ಈ ಡಿ ಪಿ ಸತೀಶು ಅದಕ್ಕೆಲ್ಲ ಸ್ವಲ್ಪ ಡಿ ಪಿ ಸತೀಶ ಎಲ್ಲ ಮುಖ್ಯಮಂತ್ರಿಗಳು ಚೆನ್ನಾಗಿದ್ರು, ಅವರು ಹೇಳಿದ್ರು, ನಾವು ಕರ್ಕೊಂಡು ಹೋಗಿದ್ದೆ, ಇವರು ಬಂದಿದ್ರು ಸರ್ ಅಂತ. ಡಿ ಪಿ ಸತೀಶ್ ಹೇಳಿದ್ಮೇಲೆ ಆಯ್ತು ಬಿಡ ತೊಗೊಳ ಫೋನು ಅಂತ ಮುಗೀತು ಅಲ್ಲಿ. ಅಷ್ಟು ಮಟ್ಟಿಗೆ ಅಲ್ಲಿ ಮುಗಿಸಿದ್ವಿ. ಇದಾದಮೇಲೆ ಮತ್ತೆ ಈಗ ಒಂದು ವರ್ಷ ಈ ಕಡೆ ಒಂದು ಆರು ತಿಂಗಳಿಂದ ಶುರುವಾಯಿತು. ಶುರುವಾದ ಕೂಡ ಯಾರು ಸೀರಿಯಸ್ ಆಗಿ ತೊಗೊಳ್ಳಿಲ್ಲ. ನಾನು ಸೀದಾ ಅಖಿಲೇಶ್ ಚಿಪ್ಳಿ ಮನೆಗೆ ಹೋದೆ. ಮಳೆ ಹಿಂಗಿಂಗೆ ಆಗ್ತದೆ, ನಿಂದು ನೂರೈವತ್ತು ಅರಣ್ಯ, ನೂರೈವತ್ತು ಎಕರೆ ಅಷ್ಟೇ ಅಲ್ಲ ಹೋಗೋದು, ಸಾವಿರ ಮೂರು ಸಾವಿರ ಎಕರೆ ಹೋಗುತ್ತೆ ಅಂತ ಹೇಗೆ ಅಂತ ತಿಳಿಸಿ ಹೇಳಿದೆ. ಆಮೇಲೆ ನಮ್ಮ ರೈತ ಸಂಘದ ದಿನೇಶ್ ಅವ್ರ ಮನೆಗೂ ಹೋಗಿದ್ದೆ, ನಾನೇ ಬಂದಿದ್ದೆ ಇತ್ತಿತ್ತಲಾಗಿ. ಹೋಗಿ ಮಾರೋರು ಹಾಗಲ್ಲ, ನಾವು ನೀವು ಆ ರೈತ ಸಂಘದವರು ಕೈ ಹಾಕಬೇಕಾಗತ್ತೆ, ನಮ್ಮ ರೈತರಿಗೂ ತೊಂದರೆ ಆಗುತ್ತೆ ಹೇಗೆ ಅಂತ ಹೇಳಿದೆ. ಅದ್ರ ಅಗತ್ಯ ಇಲ್ಲ ಇದೆಲ್ಲ ಹೇಳೋದು. ಅವತ್ತು ಗೌಡರು ನಿರ್ಮಲಾ ಗೌಡ ಅಮ್ಮ ಡೀಟೇಲ್ ಹೇಳಿದ್ರು. ಇದೆಲ್ಲ ಹೇಳಿ ಅವ್ರಿಗೂ ಹೇಳಿದೆ. ಆಮೇಲೆ ಒಬ್ಬ ಶಂಕರ್ ಶರ್ಮಾ ಅಂತ ಇಂಜಿನಿಯರ್, ಅವ್ರ ಹತ್ರ ಹೋಗಿ ಟೆಕ್ನಿಕಲಿ ಎಲ್ಲ ಹೇಳಿ ಹೀಗೀಗಿದೆ, ನೀವು ಬರೀ ಇಂಗ್ಲೀಷ್ನಲ್ಲಿ ಟೆಕ್ನಿಕಲಿ ಇಂಟರ್ನ್ಯಾಷನಲ್ ಭಾಷೆಯಲ್ಲಿ ಮಾತಾಡಿದ್ರೆ ಜನಕ್ಕೆ ಅರ್ಥ ಆಗಲ್ಲ, ಜನಭಾಷೆ ನಾವು ಮಾತಾಡೋಣ ಅಂಥೇಳಿ ಶುರು ಮಾಡ್ಕೊಂಡ್ವಿ. ಆಮೇಲೆ ಪ್ರತಿಭಟನೆ ಮಾಡಿದ್ವಿ, ಮೆಮೊರಾಂಡಮ್ ಕೊಟ್ವಿ. ಅದಾದಮೇಲೆ ಡಿ ಸಿ ಜೋಗಕ್ಕೆ ಬಂದರು. ಜೋಗಕ್ಕೆ ಸಾರ್ವಜನಿಕರ ಅಭಿಪ್ರಾಯ ರೂಪಿಸೋಕ್ಕೆ ಅವತ್ತೊಂದು ನೂರಾರು ಜನ ನಾವೇ ಬೆಂಬಲಿಗರನ್ನು ಕರ್ಕೊಂಡು ಹೋದ್ವಿ, ರೈತರನ್ನು ಕರ್ಕೊಂಡು ಹೋದ್ವಿ. ದಿನೇಶ್ ಅವ್ರಿಗೂ ಬನ್ನಿ ಅಂತ ಅವತ್ತು ಕರೆದೆ. ಅವತ್ತು ನೀವು ಬೇರೆ ಹೋರಾಟ ಇಟ್ಕೊಂಡ್ಬಿಟ್ಟಿದ್ರು ಅವತ್ತು, ಯಾವುದೋ ಒಂದು ಅರಣ್ಯ ಇಲಾಖೆದೆ, ಹಾಗಾಗಿ ಆಗಲಿ. ಹೀಗೆ ಅಲ್ಲಿ ಹೋಗಿ ಪ್ರಬಲವಾಗಿ ಇನ್ನೇ ಡಿ ಸಿ ನಾವು ರಗಳೆ ಮಾಡಿದ್ರೆ ಹಾಗೆ ಎದ್ದು ಹೋಗೋ ಪರಿಸ್ಥಿತಿ, ಮತ್ತೆ ನಾವು ತಿಳಿದವರಾಗಿ ಮತ್ತೆ ಯಾಕೆ ಬೇಕು ಅಂತೇಳಿ ಡಿ ಸಿಗೆ ನೋಡಿ ಅಂತೇಳಿ ಪ್ರತಿಭಟನೆ ಮಾಡಿ ಬಂದ್ವಿ. ಇದಾದಮೇಲೆ ಹೋರಾಟಗಳು ನಂಬಿಕೊಂಡ್ರು. ಇಲ್ಲಿ ಏ ಅಷ್ಟೊತ್ತಿಗೆ ಎ ಟಿ ರಾಮಸ್ವಾಮಿ ಎಂಟ್ರ್ ಆದಮೇಲೆ ಒಂದು ನಮಗೊಂದು ಧೈರ್ಯ ಬಂತು. ನಮ್ಗೆ ಅವರೊಂಥರ ಗುರುಗಳು, ಈ ಅಸೆಂಬ್ಲಿಲ್ಲ ಮಾತಾಡೋದಕ್ಕೆ ಇವರೇ ಪ್ರೇರಣೆ ನನಗೆ ಇರಲಿ. ನಡೀತು. ಇವತ್ತು ಇಲ್ಲಿವರೆಗೆ ಬಂದಿದೆ ನೋಡಿ. ಇದು ದೊಡ್ಡ ವಿಷಯ. ಇದು ದೀರ್ಘಾವಧಿಯಲ್ಲಿ ನಮ್ಮ ಮುಂದಿನ ಪೀಳಿಗೆ ಹೋರಾಟ ಮಾಡಬೇಕಾದಂಥ ವಿಷಯ, ಸಹ್ಯಾದ್ರಿ ವಿಷಯ. ದೀರ್ಘಾವಧಿಯಲ್ಲೂ ನಾವು ಕಾರ್ಯಕ್ರಮಗಳನ್ನ ಹಾಕೋಬೇಕು. ಮಧ್ಯಮಾವಧಿ ಒಂದು ಮೂರ್ನಾಲ್ಕು ಹತ್ತಾರು ವರ್ಷಕ್ಕೆ ಏನಾಗಬೇಕು ಅನ್ನೋದು ಯೋಜನೆ ರೂಪಿಸಬೇಕು. ಈ ಕ್ಷಣದಲ್ಲಿ ಏನಾಗಬೇಕು, ಈ ಕ್ಷಣದಲ್ಲಿ ಶರಾವತಿ ನೀರು ತುಂಬಿಸೋಕೆ ಏನು ಮಾಡಬೇಕು, ಈ ಥರ ಯೋಜನೆ ಹಾಕಬೇಕು. ನಾವು ಎಲ್ಲರನ್ನ, ನಮ್ಮ ಹೊನ್ನಾಪುರವ್ರು ಹೇಳಿದಾಗೆ ಎಲ್ಲರನ್ನ ಒಳಗೊಳ್ಬೇಕು. ನನಗೆ ಅನ್ಸೋದು ಈ ಕ್ಷಣದಲ್ಲಿ ಇದೊಂದು ಸುದ್ದಿ ಆಗ್ಬೇಕು. ಮತ್ತೆ ಅವ್ರೇನು ಮಾಡಿದ್ದಾರೆ, ದಿನೇಶ್ ಅವ್ರು ಹೇಳಿದಾಗ ನಿನ್ನೆ ಮೊನ್ನೆ ನಾನು ಅಲ್ಲೇ ಇದ್ದೆ, ಒಂದಿಷ್ಟು ಕಂಟ್ರಾಕ್ಟರ್ ಲಾಬಿಯವರು ಮೀಡಿಯಾ ಮ್ಯಾನೇಜ್ ಮಾಡೋಕ್ಕೆ ಶುರು ಮಾಡಿದ್ದಾರೆ. ಅದು ಎಲೆಕ್ಟ್ರಾನಿಕ್ ಮೀಡಿಯಾ, ಪ್ರಿಂಟ್ ಮೀಡಿಯಾನು ಮ್ಯಾನೇಜ್ ಮಾಡ್ತಾರೆ. ಅದರ ಅರ್ಥ ಅವ್ರು ಬಂದು ಮಾಡಿದ್ದಷ್ಟೇ ಅಲ್ಲ, ಈ ಅಧಿಕಾರಿಗಳಿಗೆಲ್ಲ ವ್ಯವಸ್ಥೆಗಳನ್ನ ಮಾಡಿಕೊಡ್ತಿದ್ದಾರೆ ಕಾಂಟ್ರಾಕ್ಟರ್ ಲಾಬಿಯವರು. ಹೋಗಿ ನೀವೆಲ್ಲ ಪ್ರೆಸ್ ಮೀಟ್ ಮಾಡಿ ಹೇಳಿ ಧೈರ್ಯವಾಗಿ ಎಲ್ಲ ಹೀಗೆ ಹೇಳಿ ಹೀಗೆ ಹೇಳಿ ಅಂತ ಅಧಿಕಾರಿಗಳು ಕೂತ್ಕೊಳ್ತಾರೆ. ಯಾರೋ ಒಬ್ಬ ಹೇಳ್ತಾನೆ, ಅವನಿಗಾಗಿ ಒಬ್ಬನ ತಯಾರು ಮಾಡ್ಬಿಟ್ಟಿದ್ದಾರೆ ಒಬ್ಬ ಅಧಿಕಾರಿನ, ಅವ ಎಲ್ಲ ಹೇಳ್ತಾನೆ. ಆದರೆ ನಾವು ಕೇಳೋ ಒಂದು ಪ್ರಶ್ನೆಗೂ ಉತ್ತರ ಹೇಳಲ್ಲ. ಇದ್ರ ಮಧ್ಯೆ ಎರಡು ಸಾರಿ ಕೆ ಪಿ ಸಿಗೆ ಹೋಗಿ ಈ ಪ್ರಾಜೆಕ್ಟ್ ಬಗ್ಗೆ ಕನ್ನಡದಲ್ಲಿ ಮಾಡ್ಕೊಡಿಯಪ್ಪ, ಟ್ರಾನ್ಸ್ಲೇಷನ್ ಡಿಪಾರ್ಟ್ಮೆಂಟ್ ಇದೆ ನಮ್ಮ ರಾಜ್ಯ ಸರ್ಕಾರಕ್ಕೆ, ಟ್ರಾನ್ಸ್ಲೇಟ್ ಮಾಡಿಕೊಡಿ, ಜನಭಾಷೆಗೆ ಮಾಡಿಕೊಡಿ ಅಂತ ಕೇಳಿದೆ. ಎರಡು ಸಾರಿ ಹೋಗಿದ್ದೀನಿ ಸರ್, ಆದರೂ ಇವತ್ತಿನ ತಗೊಳಕ್ಕಾಗಿಲ್ಲ. ಈಗ ತತ್ಕ್ಷಣವಾಗಿ ನಮ್ಮ ಕನ್ನಡ ಸಂಘದವ್ರು, ನನಗೂ ನಾನು ನಲವತ್ತು ವರ್ಷದಿಂದ ಬೆಂಗಳೂರಾಗೆ ವಿದ್ಯಾಭ್ಯಾಸ ಕಾಲದಿಂದ ಸ್ವಲ್ಪ ಸಂಪರ್ಕದಲ್ಲಿದ್ದೀನಿ. ಇಲ್ಲೇ ಕನ್ನಡ ಸಂಘದವರು, ಅಲ್ಲೇ ಕನ್ನಡ ಸಂಘದವ್ರು ಇಟ್ಕೊಂಡು ಈ ಪ್ರಾಜೆಕ್ಟ್ ಏನು ಅನ್ನೋದ್ರ ಬಗ್ಗೆ ನಮಗೆ ಕನ್ನಡದಲ್ಲಿ ಕೊಡಿ ಅಂತ ಒಂದು ಗಲಾಟೆ ಮಾಡ್ಬೇಕು ನಾವು. ದೀರ್ಘ ದೀರ್ಘ ಏನೋ ಸಂಕುಚಿತವಾಗಿ ಯೋಚನೆ ಮಾಡ್ತೀನಿ, ನೀವೆಲ್ಲ ಇದನ್ನು ಇದೆಲ್ಲ ಮಾಡಬಾರ್ದು ಅಂತಾರೆ ಹಿರೇಮಠರು ಕೇಳಿದ್ರೆ. ಒಂದು ಗಲಾಟೆ ಮಾಡ್ಬೇಕು ಅಂದ್ರೆ ಹೊಡೆದಾಟ ಮಾಡ್ಬೇಕಂತಲ್ಲ, ಒಂದು ಇಶ್ಯೂ ಆಗ್ಬೇಕು. ಇಲ್ಲಿ ಕನ್ನಡದಲ್ಲಿ ಯಾಕೆ ಕೊಡೋದಿಲ್ಲ ಪ್ರಾಜೆಕ್ಟ್ಗಳನ್ನ? ಕನ್ನಡದಲ್ಲಿ ಕೊಟ್ಟರೆ ಜನರಿಗೆ ಅರ್ಥ ಆಗ್ತದೆ. ನಂಜುಂಡಸ್ವಾಮಿಯವರ ಭಾಷಣ ನನಗೆ ಇನ್ನೂ ನೆನಪಿದೆ, ಕೋರ್ಟ್ಗಳು ಕನ್ನಡದಲ್ಲಿ ನಡಿಬೇಕು, ಯಾಕೆ ಅಂದರೆ ಓಹೋ ಕನ್ನಡದಲ್ಲಿ ಇಷ್ಟಿಷ್ಟೇ ಮಾತಾಡ್ತಾರೆ, ಇಷ್ಟಕ್ಕಾಗಿ ಕೋರ್ಟಿಗೆ ಬಂದಿದ್ವಿ ನಾವು ಅಂತ ಜನಸಾಮಾನ್ಯರಿಗೆ ಅರ್ಥ ಆಗ್ಬಿಡುತ್ತೆ.
ಇಲ್ದ್ರೆ ಇಂಗ್ಲೀಷಲ್ಲೇ ಮಾತಾಡಿದ್ರೆ ಜನಕ್ಕೆ ಅರ್ಥ ಆಗಲ್ಲ. ಇವ್ನು ಕೂತ್ಕೊತಾನೆ, ಲಾಯರ್ ಅವ್ರ ಕಡೆಯವರು ಇವ್ರ ಕಡೆಯವರು, ಜಡ್ಜ್ ಹೇಳಿದ್ದೆ ಎಂಥದೋ ಹೇಳಿದ್ರು ಅಂತ ಆಗುತ್ತೆ. ಇದನ್ನು ಹಾಗೆ ಮಾಡಿಟ್ಕೊಂಡಿದ್ದಾರೆ ಸರ್. ಈ ಪ್ರಾಜೆಕ್ಟ್ ಬಗ್ಗೆ ಜನಸಾಮಾನ್ಯರಿಗೆ ಅರ್ಥವೇ ಆಗಲ್ಲ ಏನು ಹೇಳಿದ್ರು. ಏ ಅವ್ರು ಹೇಳ್ತಾರೆ ನೂರ ಇಪ್ಪತ್ತು ಎಕರೆ ಆಗೋಗುತ್ತಂತೆ, ಒಳಗಿಂದ ಹಾಕ್ತಾರೆ, ಇವ್ರಿಗೆ ಏನಾಗಬೇಕಾಗಿದೆ ಅಂತಾರೆ ಜನ. ಹಾಗಾಗಲ್ಲ, ಸಾವಿರಾರು ಎಕರೆ ಹೋಗುತ್ತೆ. ಟ್ರಾನ್ಸ್ಮಿಷನ್ ಬಗ್ಗೆ ಇವತ್ತಿನವರೆಗೆ ಉತ್ತರ ಯಾರು ಸಮಂಜಸವಾಗಿ ಹೇಳ್ತಾ ಇಲ್ಲ. ಇದನ್ನ ಕನ್ನಡದಲ್ಲಿ ಹೇಳಿ ಅಂತ ಹೇಳ್ಬೇಕು, ಕನ್ನಡದಲ್ಲಿ ರೈಟಿಂಗಲ್ಲಿ ಕೊಡಬೇಕು, ನಾವು ನಮ್ಮ ಭಾಷೆಯಲ್ಲಿ ಮಾತಾಡ್ಬೇಕು. ಏನಂತ ಹೇಳಿದ್ರೆ ಸರ್, ಒಂದೂವರೆ ಸಾವಿರ ಅಲ್ಲಿ ಅವ್ರು ಯಾರು ಅವ್ರ ಮಂತ್ರಿ ರಾತ್ರಿ ನೀನೇ ನೋಡದೆ ಹೇಳ್ತಾರೆ ಒಂದು ಸಾವಿರ ಪ್ರೊಡಕ್ಷನ್ ಆಗ್ತಿದೆಯಂತ. ಇಲ್ಲ, ಸಾವಿರದ ನಾನ್ನೂರ ಅರವತ್ತೊಂಬತ್ತು ಮೆಗಾವ್ಯಾಟು ಶರಾವತಿ ಕಣಿವೆಯಲ್ಲಿ ಉತ್ಪತ್ತಿ ಆಗ್ತಾ ಇದೆ ನಾಲ್ಕು ಕಡೆ ಸೇರಿ. ಈಗಾಗಲೇ ನಾಲ್ಕು ಟನಲ್ಗಳು ಅಲ್ಲಿ ಇದಾವೆ ಸರ್. ಲಿಂಗನಮಕ್ಕಿಯಿಂದ ಎರಡು ಟನಲ್ ತಲಕಳ್ಳಿ ಹೋಗಿದೆ, ತಲಕಳ್ಳಿಯಿಂದ ಎ ಬಿ ಸೈಟಿಗೆ ಸರ್ಫ್ ಟ್ಯಾಂಕಿಗೆ ಟನಲ್ ಹೋಗಿದೆ. ಅಂಬುತೀರ್ಥದ ಒಂದು ಪ್ರೈವೇಟದ್ದು ಒಂದು ಟನಲ್ ಇದೆ ಅಲ್ಲಿಗ ಆಲ್ರೆಡಿ. ಇದನ್ನ ಯಾವುದನ್ನು ನಾವು ಹೇಳ್ತಾ ಇಲ್ಲ, ಇಂಗ್ಲೀಷ್ನಲ್ಲಿ ಎಂಥದ್ದು ಎಂಥದ್ದು ಹೇಳ್ತೀವಿ, ಜನಸಾಮಾನ್ಯ ಅರ್ಥ ಆಗಲ್ಲ. ಹೋಗ ಮರೆ, ಇವ್ನು ಹಾಲಪ್ಪ ಸಾಹೇಬ್ರು ಕರೆದೇ ಬಂದಿದ್ದಾರೆ, ದಿನೇಶ್ ಕರ್ಲಿಲ್ಲ ಬಂದೀವಿ ಅಂತಾರೆ. ಇದೆಲ್ಲವನ್ನು ಕನ್ನಡದಲ್ಲಿ ಮಾಡಿಕೊಡ್ಬೇಕು. ಆಯಿತು, ಅಲ್ಲಿ ಒಂದೂವರೆ ಸಾವಿರ ಇದೆ. ಆ ಎಮ್ ಎಲ್ ಎಗೆ ಮತ್ತು ಆ ಮಂತ್ರಿಗೆ ಏನು ಗೊತ್ತಾಗ್ತಾ ಇಲ್ಲ. ಅವ್ರು ಹೇಳ್ತಾರೆ ಒಂದು ಸಾವಿರ ಪ್ರೊಡಕ್ಷನ್ ಆಗ್ತದೆ, ಇನ್ನು ಎರಡು ಸಾವಿರ ಬಂದರೆ ಎಷ್ಟಾಗ್ತದೆ ಅಂತ ಈ ಬೆಂಗಳೂರು ಜಾರ್ಜ್ ಅವ್ರ ಭಾಷೆಯಲ್ಲಿ ಮಾತಾಡ್ತಾರೆ ಅವರು, ಕನ್ನಡ ಜನಕ್ಕೆ ಅರ್ಥ ಆಗಲ್ಲ. ಒಂದು ನಿಮ್ಗೆ ಎರಡೂವರೆ ಸಾವಿರ ಬೇಕಲ್ಲ ಹಿರೇಮಠ ಸಾಹೇಬ್ರೆ, ನೀರು ಎತ್ತದಕ್ಕೆ ಪಂಪ್ ಹೌಸಿಗೆ, ಅದನ್ನ ಎಲ್ಲಿಂದ ತರ್ತೀರಿ ಅಂತ ಹೇಳಲ್ಲ. ಈ ನಾಲ್ಕು ಕಡೆ ಪ್ರೊಡಕ್ಷನ್ ಆಗುವಂತ ಒಂದೂವರೆ ಸಾವಿರ ಮೆಗಾವ್ಯಾಟ್ ನಾವು ತಗೊಂಡು ಹೋಗೋದಕ್ಕೆ ಮೂರು ಕಿಲೋಮೀಟರ್ ಒಂದ್ ಕಡೆಯಿಂದ ಹಾಕಬೇಕು, ಒಂದ್ ಕಡೆಯಿಂದ ಆರು ಕಿಲೋಮೀಟರ್ ಹಾಕಬೇಕು, ಹನ್ನೊಂದು ಕಿಲೋಮೀಟರ್ ಹಾಕಬೇಕು. ನಾಲ್ಕು ಲೈನ್ಗಳು ಬಂದ್ರೆ ಒಂದೂವರೆ ಸಾವಿರ ಸಿಗುತ್ತೆ.
ನೀರಿನ ಪೈಪು.
ಒಂದ್ ನಿಮಿಷ, ಪೈಪ್ ಅಲ್ಲ ಸರ್, ಎಲೆಕ್ಟ್ರಿಸಿಟಿ ಬೇಕಲ್ಲ ನೀರು ಎತ್ತೋದಕ್ಕೆ. ಅದನ್ನ ಹೇಳ್ತಾ ಇಲ್ಲ ಯಾರು, ಜನ ಅರ್ಥ ಮಾಡ್ಕೊಂತ ಇಲ್ಲ. ಇನ್ನು ಒಂದು ಸಾವಿರ ಶಿವಮೊಗ್ಗದಿಂದ ತರಬೇಕು, ಎಲ್ಲಿ ಪ್ರೊಡಕ್ಷನ್ ಇರ್ತದೆ? ಹಗಲು ಉತ್ಪತ್ತಿ ಆಗ್ತದೆ, ನಾವು ಅದನ್ನು ರಾತ್ರಿ ಶೇಖರಣೆ ಮಾಡಿ ಇಟ್ಕೊಂತೀವಿ ರಾತ್ರಿವರೆಗೆ ಅಂತಾರೆ. ಎಲ್ಲಿಂದ ತರ್ತಾರೆ ಕಮ್ಮಡಿಯವರೇ? ಇದನ್ನ ಹೇಳ್ತಾ ಇಲ್ಲ. ಲೈನ್ ಹಾಕ್ಬೇಕಲ್ಲ, ಪವರ್ ಲೈನ್ ಹಾಕ್ಬೇಕಲ್ಲ, ಟವರ್ ಹಾಕ್ಬೇಕಲ್ಲ, ಇದನ್ನು ಹೇಳ್ತಾ ಇಲ್ಲ. ಇಲ್ಲಿಯವರೆಗೆ ಪ್ರಪಂಚದಲ್ಲಿ ಚೀನಾದವರು ಮಾತ್ರ ಏಳ್ನೂರ ಐವತ್ತು ಮೆಗಾವ್ಯಾಟ್ ಅನ್ನ ಒಂದು ಲೈನಲ್ಲಿ ಟವರ್ನಲ್ಲಿ ತಗೊಂಡು ಹೋಗ್ಲಿಕ್ಕೆ ಸಾಧ್ಯ ಆಗಿದೆ. ನಾನೂರು ಟವರ್ ನಾನೂರು ಮೆಗಾವ್ಯಾಟ್ ಗಿಂತ ಹೆಚ್ಚು ಇಲ್ಲಿವರೆಗೆ ಇಂಡಿಯಾದಲ್ಲಿ ತಗೊಂಡೋಗಕ್ಕಾಗಿಲ್ಲ. ನಿನ್ನೆ ಅದನ್ನೇ ಹೇಳಿದ್ದಾರೆ, ನಾನೂರು ಮೆಗಾವ್ಯಾಟ್ ಹಂಗೆ ಟವರ್ ಹಾಕೊಂಡು ತಗೊಂಡೋಗ್ತೀವಿ ಅಂತ. ಎಲ್ಲಿ ತರಬೇಕು ಆ ಕರೆಂಟನ್ನು ಉತ್ಪತ್ತಿ ಆಗಿದ್ದನ್ನ? ಎಲ್ಲಿ ಒಂದು ಒಂದು ಸಾವಿರ ಮೆಗಾವ್ಯಾಟ್ ಅನ್ನ ಜೋ ಅಲ್ಲಿ ಪಂಪ್ ಹೌಸ್ವರೆಗೆ ತಗೊಂಡೋಗ್ಬೇಕು, ಅದಕ್ಕೆ ಟವರ್ ಹಾಕ್ಬೇಕು. ಅಲ್ಲಿಂದ ಮತ್ತೆ ಪ್ರೊಡಕ್ಷನ್ ಆಗೋದು ಎರಡು ಸಾವಿರ ತರಬೇಕಲ್ಲ ತುಮಕೂರಿಗೋ ಬೆಂಗಳೂರಿಗೋ ಹುಬ್ಳಿಗೋ, ಅದಕ್ಕೆ ಟವರ್ ಹಾಕೊಂಡು ಹೋಗ್ಬೇಕಲ್ಲ. ಎಲ್ಲಿದೆ ಭೂಮಿ? ಅರಣ್ಯ ಭೂಮಿ ಸ್ವಲ್ಪ ಇದೆ, ಮತ್ತು ಹೊಲಗದ್ದೆಗಳ ರೈತರದೇ ಇದೆ. ಇದನ್ನು ತಗೊಂಡು ಹೋಗೋದಕ್ಕೆ ಹೇಳ್ತಾ ಇಲ್ಲ. ಇವ್ರು ಟೆಕ್ನಿಕಲಿ ಹೇಳ್ತಾರೆ ಈ ಇಂಜಿನಿಯರ್ಸ್ ಎಂಥದ್ದು ಇಂಗ್ಲೀಷಲ್ಲಿ ಇಂಗ್ಲೀಷಲ್ಲಿ ನಂಗೆ ಅರ್ಥ ಆಗ್ತದೆ, ಅದನ್ನು ತಿಳಿಸಿ ನನಗೆ ಹೇಳಕ್ ಆಗ್ತಾ ಇಲ್ಲ.
ಇದನ್ನ ಕನ್ನಡದಲ್ಲಿ ಮಾಡಿಸಿ ಅಂತ ಈಗ ನಮ್ಮ ಶಿವಕುಮಾರ ಶಿವರಾಮೇಗೌಡರು ಬಂದಿದ್ರು, ನಾರಾಯಣಗೌಡರಿಗೆ ಮಾತಾಡೋಣ. ಎ ಟಿ ರಾಮಸ್ವಾಮಿ ಸರ್, ನಿಮಗಿರೋ ಸಂಬಂಧದಲ್ಲಿ, ನಿಮಗಿರೋ ಕನೆಕ್ಷನಲ್ಲಿ, ಇಲ್ಲಿರೋ ಕನ್ನಡ ಸಂಘಗಳಲ್ಲಿ ಇಲ್ಲಿ ಕನ್ನಡದಲ್ಲಿ ಒಂದು ಕೊಡಿಸಿ ನೀವು ನನಗೆ. ಫಸ್ಟ್ ಇದು ಒಂದು ತಿಂಗಳಲ್ಲಿ ಆಗ್ಬೇಕಾದ್ದು. ಮೂರು ತಿಂಗಳಲ್ಲಿ ಏನು ಮಾಡೋಣ, ಆರು ತಿಂಗಳಲ್ಲಿ ಏನು ಮಾಡೋಣ, ಹೋರಾಟ ಹೇಗೆ ಮಾಡೋಣ, ದೀರ್ಘಾವಧಿಯಲ್ಲಿ ಆಯ್ತು ಬಿಡಿ, ಮತ್ತು ಮಧ್ಯಮಾವಧಿಯಲ್ಲಿ ಆಯ್ತು ಬಿಡಿ, ಈಗ ಏನು ಮಾಡಬೇಕು ಅದನ್ನು ಯೋಚನೆ ಮಾಡೋಣ. ನನಗೆ ಅನಿಸಿದ್ದು ನಾವು ಪಾದಯಾತ್ರೆನೂ ಮಾಡೋಣ. ಪಾದಯಾತ್ರೆಗೆ ಜನ ಕಮ್ಮಿ ಬರ್ತಾರೆ ಈಗ, ಈಗೆಲ್ಲ ಇಂಡಿವಿಜುವಲ್ ಫ್ಯಾಮಿಲಿ. ನಾವು ರಾಜಕೀಯದಲ್ಲಿ ಇರ್ತೀವಿ, ಜನ ಸೇರಿಸ್ತಾನೆ ಇರ್ತೀವಿ, ನೋಡ್ತಾನೆ ಇರ್ತೀವಿ, ನಮಗೇನು ಸಂಬಂಧ ಅಂತ ಇದು ಹೇಳಿದಾರೆ ದಿನೇಶ್ ಅವರು. ಲೋಕಲ್ನ ಒಂದಿಷ್ಟು ಜನ ಸೇರಿಸೋದಕ್ಕೆ ರೈತರ ಹೊಲಗದ್ದೆಗಳು ಹೋಗ್ತವೆ, ಅರಣ್ಯ ಹೋಗ್ತದೆ. ನೀವು ತಪ್ಪು ತಿಳ್ಕೊಂಡಿದ್ದೀರಿ, ಬರೀ ನಾನು ನಿಮ್ಮ ಪ್ರಕಾರ ನಾನೂರು ಎಕರೆ, ಅವ್ರ ಪ್ರಕಾರ ಬರೀ ನೂರ ಇಪ್ಪತ್ತು ಎಕರೆ, ನನ್ನ ಪ್ರಕಾರ ಒಂದು ಸಾವಿರ ಎಕರೆ ಹೋಗ್ತದೆ ಕನಿಷ್ಠ. ಒಂದು ಕಿಲೋಮೀಟ್ರು ಟವರ್ ಹಾಕ್ಲಿಕ್ಕೆ ಒಂದು ಎಕರೆ, ಒಂದು ಕಿಲೋಮೀಟರ್ಗೆ ಹದಿನಾಲ್ಕು ಎಕರೆ ಬೇಕು ಸರ್. ಅದು ನಾನೂರು ಮೆಗಾವಾಟ್ ಹಾಕೋದಕ್ಕೆ, ನಾನೂರು ಮೆಗಾವಾಟ್ ಅಂತದ್ದು ಐದು ಟವರ್ ಹಾಕಬೇಕು. ಒಂದು ಕಿಲೋಮೀಟರ್ಗೆ ಹದಿನಾಲ್ಕೈದು ಎಪ್ಪತ್ತು, ಎಪ್ಪತ್ತು ಎಕರೆ ಹೋಗ್ತದೆ. ಈಗಿರೋ ಟವರ್ ತರ್ತೀವಿ ಅಂತಾರೆ. ಈಗಿರೋ ಟವರ್ಗೆ ಸಾವಿರದ ನಾನ್ನೂರ ಅರವತ್ತೊಂಬತ್ತು ಮೆಗಾವಾಟ್ ತರಕ್ಕೆ ಮಾತ್ರ ಹಾಕೊಂಡಿದ್ದಾರೆ. ಇನ್ನು ಉಳಿದಿದ್ದು ಎರಡು ಸಾವಿರ ಎಲ್ಲಿ ತರ್ತಾರೆ? ಏನು ಹೇಳಿದ್ರು ಇದನ್ನ ಆಗ್ತಾ ಇಲ್ಲ, ಅರ್ಥ ಆಗ್ತಾ ಇಲ್ಲ. ಇದನ್ನ ಈ ಪ್ರಾಜೆಕ್ಟ್ ಅನ್ನ ಕನ್ನಡದಲ್ಲಿ ಮಾಡ್ಕೊಡಿ ಅಂತ, ಒಂದು ತಿಂಗಳೊಳಗೆ ಮಾಡ್ಕೊಡಿ ಅಂತ ನಾವು ಒಂದು ಹೋರಾಟ ಮಾಡಿಸ್ಬೇಕು. ಒಂದು ಸುದ್ದಿ ಬೆಂಗಳೂರಿನಾಗ ಆಗ್ತದೆ. ಬೆಂಗಳೂರಿನಾಗ ಏನು ಸಮ ಇಲ್ಲಿ ಎತ್ಕೊಡ್ತಾರೆ ಜನನ, ಬೆಂಗಳೂರಿಗೆ ಕರೆಂಟ್ ತರೋಕ್ಕಾಗಿ ಅದನ್ನ ಮಾಡ್ತಿದೀವಿ, ನೀವು ಸುಮ್ಮನಿರಿ ಅಂತಾರೆ. ನಮ್ಮನ್ನು ಡಿವೈಡ್ ಮಾಡ್ತಾರೆ ರಾಜಕಾರಣಿಗಳು, ನಾವು ಮಾಡ್ತೀವಿ. ಏ ಬೆಂಗಳೂರು ತುಮಕೂರಿಗೆ ವಿದ್ಯುತ್ ಎಲ್ಲಿದೆ ಬೇಕಲ್ಲ, ಅದಕ್ಕಾಗಿ ಅಲ್ಲಿಂದ ತರ್ತಾ ಇದೀವಿ, ಪ್ರೊಡಕ್ಷನ್ ಮಾಡ್ತೀವಿ, ನೀವು ಸುಮ್ಮನಿರಿ ಅಂತಾರೆ. ನಾವು ಆ ವಿಷಯ ಹೇಳೋದೇ ಬೇಡ, ಆಮೇಲೆ ಹೇಳ್ಕೊಳ್ಳೋಣ. ಫಸ್ಟ್ ಕನ್ನಡದ ಕೊಡ್ರಯ್ಯ, ಕನ್ನಡ ಕನ್ನಡ ಕನ್ನಡ. ಇದೊಂದು ಸಣ್ಣ ಟೆಂಪ್ರರಿ ಹೋರಾಟ, ಇದು ಪೂರಕವಾಗಿ ಈ ತರ ಒಂದೊಂದೇ ಒಂದೊಂದೇ ಮಾಡ್ತಾ ಹೋದ್ರೆ ನಮ್ಗೆ ಜನ ಸಿಗ್ತಾರೆ. ಸ್ವಲ್ಪ ಒಂದು ವಿಷಯ ಆಗಲಿ, ಚರ್ಚೆ ಆಗಲಿ. ಆಮೇಲೆ ಇಂಟರ್ನ್ಯಾ ಆಯ್ತಮ್ಮ, ಇಂಟರ್ನ್ಯಾಷನಲ್ ಏನಾಗಬೇಕು ಅದು ಸುದ್ದಿ ಆದ್ರೆ ಪ್ರೆಷರ್ ಬೀಳ್ತದೆ ಸೆಂಟ್ರಲ್ ಗೌರ್ಮೆಂಟ್ ಮೇಲೆ. ಎರಡೂ ಗೌರ್ಮೆಂಟ್ ಇದ್ರ ಪರವಾಗಿದ್ದಾವೆ, ನನ್ನ ಗೌರ್ಮೆಂಟು ಸೇರಿಸಿ ಏನು ಕೇಂದ್ರ ಸರ್ಕಾರ ಇದ್ರ ಪರವಾಗಿದ್ದಾವೆ. ಅದೆಲ್ಲ ಮತ್ತೆ ಪೂರ ಹೇಳೋದು ಬೇಡ. ಮತ್ತೆ ಈ ವಿದ್ಯುತ್ ಉತ್ಪತ್ತಿ ಮಾಡಬೇಕು, ಯಾವ ರೂಪದಲ್ಲಿ ಎಲ್ಲಾದರೂ ವಿದ್ಯುತ್ತನ್ನು ಉತ್ಪತ್ತಿ ಮಾಡಿ ಅಗತ್ಯವಾದದ್ದು ಅಂತ ಹೇಳ್ತಕ್ಕಂಥ ಪರಿಸ್ಥಿತಿ ಇದೆ ಈಗ. ಈಗಿನ ಪೆಟ್ರೋಲ್ ಮತ್ತು ಡೀಸೆಲ್ ಡಿಪೆಂಡೆನ್ಸಿ ಇದೆಯಲ್ಲ, ರಷ್ಯಾ ಮತ್ತು ಈ ವರ್ಲ್ಡ್ ವಾರ್, ಇದರ ಮೇಲೆ ನಮ್ಗೆ ವಿದ್ಯುತ್ ಬಹಳ ಅಗತ್ಯ ಇದೆ. ಯಾವ ಯಾವ ಮೂಲದಿಂದ ಎಷ್ಟೊತ್ತಿಗೆ ಎಲ್ಲಿ ಉತ್ಪತ್ತಿ ಆದರೂ ತಗೋಬೇಕು ಅನ್ನೋದೊಂದು ಪಾ ನೀತಿ, ಕಾನೂನಲ್ಲ. ಅದಕ್ಕೆ ಒಂದು ಕೋರ್ಟ್ ಹೋರಾಟ, ಒಂದು ಇಂಟರ್ನ್ಯಾಷನಲಿ ಸುದ್ದಿ ಮಾಡಬೇಕು, ಒಂದು ದೇಶವ್ಯಾಪಿ ಹೋರಾಟ, ಒಂದು ರಾಜ್ಯ ಬೆಂಗಳೂರಿನಾಗ ಸದ್ಯಕ್ಕೆ ಒಂದು ಸುದ್ದಿ ಮಾಡ್ಕೋಬೇಕು. ಮತ್ತೆ ನಾವು ಶಿವಮೊಗ್ಗ ಜಿಲ್ಲೆಯಲ್ಲಿ ಏನು ಮಾಡಬೇಕು ಆ ಪ್ರಯತ್ನವನ್ನು ನಮ್ಮ ಹಿರಿಯರಲ್ಲಿ ಇದ್ದಾರೆ ಮಾಡ್ಬೋದು ಅಂತ ನನ್ನ ಸಲಹೆ. ಜಾಸ್ತಿ ಮಾತಾಡಿದ್ದೀನಿ, ದಯವಿಟ್ಟು ಕ್ಷಮಿಸಿ.